ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಇವತ್ತು ನಾನು ಹೇಳೋದಕ್ಕೆ ಹೋಗ್ತಾ ಇರೋ ಕಥೆ ಇದೆಯಲ್ಲ, ಇದು rarest of the rare case ಅಂತಾನೆ ಹೇಳ್ಬೋದು. ಭಾರತದಲ್ಲಿ ಮಹಾರಾಷ್ಟ್ರದ ಒಂದು ಭಾಗದಲ್ಲಿ ನಡೆದಂತಹ ಒಂದು ಕಥೆ ಇದು. 1963ರಲ್ಲಿ ನಡೆದಂತಹ ಸ್ಟೋರಿ ಇದು. ತುಂಬ ಮೆಸ್ಮರೈಸಿಂಗ್ ಕಥೆ. ಕೆಲವೊಂದ್ಸಾರಿ ನಾವು ಪ್ರಕೃತಿ ವಿಸ್ಮಯಗಳು ಅಂತ ಹೇಳ್ತೀವಲ್ಲ, ನಮ್ಮ ದೈಹಿಕವಾಗಿ ಮಾನಸಿಕವಾಗಿ ಕೆಲವೊಂದು ಬದಲಾವಣೆಗಳು ಇದ್ದಕ್ಕಿದ್ದಂಗೆ ಆಗ್ಬಿಡ್ತವೆ. ಅಂದರೆ ಒಳ್ಳೇದಾದರೆ ನಾವು ಅದಕ್ಕೆ ದೈವಶಕ್ತಿ ಅಂತ ಹೇಳ್ತೀವಿ, ಕೆಟ್ಟದ್ದಾದರೆ ಅದಕ್ಕೊಂದು ನೆಗೆಟಿವ್ ಎನರ್ಜಿ ಅಂತ ಹೇಳ್ತೀವಿ. ಸೊ ಅದೇ ಥರದ ಒಂದು ನೆಗೆಟಿವ್ ಎನರ್ಜಿಗೆ ಸಂಬಂಧಪಟ್ಟಂತಹ ಕಥೆ ಇದು. ಒಂದ್ಸರಿ ಏನಾಗುತ್ತೆ ಅಂದರೆ, ಒಬ್ಬ ವ್ಯಕ್ತಿ ಸಿಕ್ಕಾಪಟ್ಟೆ ಡೊಳ್ಳು ಹೊಟ್ಟೆ ಇರುತ್ತಂದ್ರೆ ಹೊಟ್ಟೆ ಅವನಿಗೆ ಜೋತ್ ಬಿದ್ದಿರೋ ಥರ, ಅವನ ಒಂದು ದೇಹಕ್ಕೆ ಸಂಬಂಧಪಟ್ಟಂತೆ ಹೊಟ್ಟೆಯ ಅಳತೆ ಏನಿರುತ್ತಲ್ಲ ಅದು ತುಂಬ ದೊಡ್ಡದಾಗಿರುತ್ತೆ. ಆ ಥರದ ಒಂದು ಹೊಟ್ಟೆಯನ್ನು ಹೊಂದಿರುವಂತಹ ವ್ಯಕ್ತಿ ರೆಗ್ಯುಲರ್ ಆಗಿ ಅವನು ತನ್ನ ಜೀವನವನ್ನು ನಡೆಸ್ತಾ ಇರ್ತಾನೆ. ಬಟ್ ಬರ್ತಾ ಬರ್ತಾ ಏನಾಗುತ್ತೆ ಅಂದ್ರೆ, ವಯಸ್ಸಾದಂಗೆ ಆದಂಗೆ ಆ ಹೊಟ್ಟೆಯ ಪ್ರಮಾಣನೂ ಕೂಡ ದೊಡ್ಡದಾಗ್ತಾ ಇದೆ. ಬಟ್ ಇವಾಗ ಅವನಿಗೆ ಬ್ರೀತಿಂಗ್ ಪ್ರಾಬ್ಲಮ್, ಅಂದರೆ ಉಸಿರಾಟದ ತೊಂದರೆ ಬರ್ತಾ ಇದೆ, ತುಂಬ ಭಾರ ಅನ್ನಿಸ್ತಾ ಇದೆ, ಹೊಟ್ಟೆ ಊಟ ಅರಗ್ತಾ ಇಲ್ಲ, ಊಟ ಹಸುವಾಗ್ತಾ ಇದೆ, ಆದರೆ ಊಟ ಸೇರ್ತಾ ಇಲ್ಲ. ಸೊ ಈ ಥರದ ಕಂಡೀಷನ್ಸ್ ಅವನಿಗೆ ಬರ್ತಾ ಹೋಗುತ್ತೆ. ಹಲವಾರು ವರ್ಷಗಳಿಂದ ಆ ಒಂದು ಡೊಳ್ಳು ಹೊಟ್ಟೆ ಇತ್ತಂತ ಅವನಿಗೆ. ಬಟ್ ಸ್ಟಿಲ್ ಈಗ ಬರ್ತಾ ಬರ್ತಾ ಅವನಿಗೆ ಅದು ತುಂಬ ಪ್ರಾಬ್ಲಮ್ ಕೊಡ್ತಾ ಇದೆ. ನಿಲ್ಲೋದಕ್ಕೂ ಆಗ್ತಾ ಇಲ್ಲ, ಕೂರೋದಕ್ಕೂ ಆಗ್ತಾ ಇಲ್ಲ. ಅಂಥ ಒಂದು ಕಂಡೀಷನ್ಗೆ ಈಗ ಆ ವ್ಯಕ್ತಿ ಬಂದು ತಲುಪಿದ್ದಾನೆ. ಇದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ತಾನೆ ಅವನು, ಅಕ್ಕಪಕ್ಕದ ಜನ ಹೇಳ್ತಾರಂತೆ, ಇಲ್ಲ ಹಾಸ್ಪಿಟ್ಲಿಗೆ ಹೋಗು, ತೋರ್ಸೋದು ಏನಾಗಿದೆ ಅಂತ, ಹಂಗೆ ಹಿಂಗೆ ಅಂತೆಲ್ಲ ಹೇಳಿದಾಗ ಪ್ರಾರಂಭದಲ್ಲಿ ಅವರು ಹಾಸ್ಪಿಟಲ್ಗೆ ಹೋಗ್ತಾರೆ. ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಮಾಡಿಸಿದಾಗ ಡಾಕ್ಟರ್ ಹೇಳ್ತಾರಂತೆ, ಇಲ್ಲ ಹೊಟ್ಟೆ ಒಳಗಡೆ ಒಂದು ಟ್ಯೂಮರ್ ಇರಬಹುದು, ಹಾಗಾಗಿ ನಿಮಗೆ ಊಟ ಸೇರ್ತಾ ಇಲ್ಲ, ಹಸುವಾಗ್ತಾ ಇದೆ, ತುಂಬ ವೀಕ್ ಆಗಿದ್ದೀರಾ, ಹಾಗಾಗಿ ನೀವು ಇದನ್ನ ಆಪರೇಷನ್ ಮಾಡಿಸ್ಕೋಬೇಕು, ಆಪರೇಷನ್ ಮಾಡಿಸ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಸ್ಕ್ಯಾನಿಂಗಲ್ಲಿ ಡಾಕ್ಟರ್ ಹೇಳ್ತಾರೆ. ಸೊ ಇನ್ನೇನು ಆಪ್ರೇಷನ್ಗೆಲ್ಲ ರೆಡಿ ಮಾಡ್ಕೋತಾರೆ. ವ್ಯಕ್ತಿನೂ ಕೂಡ ಆಪ್ರೇಷನ್ಗೆ ರೆಡಿ ಆಗ್ತಾನೆ, ಹಾಸ್ಪಿಟಲ್ ಡಾಕ್ಟರ್ ಕೂಡ ಆಪ್ರೇಷನ್ಗೆ ರೆಡಿ ಆಗ್ತಾರೆ. ಇನ್ನೇನು ಅವನ ಆಪ್ರೇಷನ್ ಥಿಯೇಟ್ರ್ ಒಳಗೆ ಕರ್ಕೊಂಡು ಹೋಗಿ ಅವನ ಹೊಟ್ಟೆಯನ್ನು ಸರ್ಜರಿ ಮಾಡಿದಾಗ ಗೊತ್ತಾಗುತ್ತೆ, ಅಲ್ಲಿ ಡಾಕ್ಟ್ರಿಗೆ ಕೂಡ ನಂಬೋದಿಕ್ಕಾಗ್ಲಿಲ್ವಂತೆ. ಸಿಕ್ಕಾಪಟ್ಟೆ ರೇರ್ ಕೇಸ್, ಇಲ್ಲಿವರೆಗೂ ಯಾವುದೇ ಮೆಡಿಕಲ್ ಕಂಡೀಷನ್ಸ್ ಕೂಡ ಆ ಥರ ಆಗಿರ್ಲಿಲ್ವಂತೆ. ಅಂಥದ್ದು ಒಂದು ವಿಸ್ಮಯಕಾರಿ ಘಟನೆಯೊಂದು ಅವ್ರ ಕಣ್ಣಿಗೆ ಬೀಳುತ್ತೆ. ಇಲ್ಲಿ ಏನಾಗುತ್ತೆ ಅಂದರೆ, ಅವನ ಹೊಟ್ಟೆ ಒಳಗಡೆ ಏನು ಒಂದು ಟ್ಯೂಮರ್ ಇರಬಹುದು ಅಥವಾ ಒಂದು ಗಡ್ಡೆ ಇರಬಹುದು ಅಂತ ಹೊಟ್ಟೆಯನ್ನು ಸರ್ಜರಿ ಮಾಡಿದಂತಹ ಡಾಕ್ಟರ್ಗಳಿಗೆ ಸಿಗೋದು ಒಂದು ಚಿಕ್ಕ ಮಗುವಿನ ದೇಹ. ಹೊಟ್ಟೆ ಒಳಗಡೆ ಸಿಗೋದು ಒಂದು ಚಿಕ್ಕ ಮಗುವಿನ ದೇಹ. ಏನದು ಅಂತ ಹೊರಗೆ ತೆಗೆದು ನೋಡಿದಾಗ ಅದು ಅರ್ಧಂಬರ್ಧ ಬೆಳೆದಿರುವಂತಹ ಒಂದು ಶಿಶು. ಆ ಒಂದು ಶಿಶು ಏನಿತ್ತಲ್ಲ ಅದು ಹೊಟ್ಟೆಯ ಒಳಗಡೆ, ಇವನ ಒಂದು ಹೊಟ್ಟೆಯ ಒಳಗಡೆ ಅರ್ಧಂಬರ್ಧ ಬೆಳೆದಿದೆ. ಅದಕ್ಕೊಂದು ಸ್ವಲ್ಪ ಕೂದಲುಗಳಿದೆ, ತಲೆ ಮೇಲೆ, ಕೈ ಕಾಲುಗಳಿದೆ, ಬಟ್ ಯಾವುದು ಆರ್ಗನೈಸ್ಡ್ ಪೊಸಿಷನಲ್ಲಿ ಇಲ್ಲ. ಅಂದರೆ ಹೇಗೆ ತಲೆ ಕೂದಲು ಮತ್ತು ಒಂದು ಕೈ ಕಾಲುಗಳು ಹೇಗೆ ಒಂದು ಭ್ರೂಣಕ್ಕೆ ಇರುತ್ತೋ ಆ ಯಾವ ರೀತಿಯಲ್ಲೂ ಇಲ್ಲ. ಎಲ್ಲ ಕಲಿಸ್ಕೊಂಡಂಗೆ ಒಂದು ದೊಡ್ಡ ಒಂದು ಒಂದು ಮಾಂಸದ ಮುದ್ದೆಯಾಗಿ ಒಳಗಡೆ ಇದೆ. ಅದಕ್ಕೆ ನೋಡಿದಂತಹ ವೈದ್ಯರು ಸಿಕ್ಕಾಪಟ್ಟೆ ಸ್ಟನ್ ಆಗ್ಬಿಡ್ತಾರಂತವ್ರು. ಅವರೇ ಒಂದು ಇಂಟರ್ವ್ಯೂ ಅಲ್ಲಿ ಹೇಳೋದು, ಅವರು ಒಂದು ಸ್ಟನ್ ಆಗ್ಬಿಟ್ರಂತೆ ಅದನ್ನು ನೋಡಿ. Because ಅವರು ಅಲ್ಲಿವರೆಗೂ ಕೂಡ ಅಂಥ ಒಂದು ಕಂಡೀಷನನ್ನು ಫೇಸ್ ಮಾಡಿಲ್ಲ. ಸೊ ಇದು ಅವರಿಗೆ ಹೊಸ ಅನುಭವ. ಸೊ ಇದನ್ನು ಅವರು ತುಂಬ ಮೆಸ್ಮರೈಸಿಂಗ್ ಆಗಿ ಅವರ ಒಂದು ಡಿಪಾರ್ಟ್ಮೆಂಟ್ಗೆ ತಿಳಿಸ್ತಾರೆ. ಆಮೇಲೆ ಅನೇಕ ಅನೇಕ ಜನ ಬರ್ತಾರೆ, ಇದ್ರ ಬಗ್ಗೆ ಸ್ಟಡಿ ಮಾಡ್ತಾರೆ. ಇಡೀ ವೈದ್ಯಕೀಯ ಲೋಕನೇ ಏನಿದು ಅಂತ ಅಚ್ಚರಿಗೆ ಒಳಗಾಗುತ್ತೆ. ಆಮೇಲೆ ಹಲವಾರು ದೇಶದ ಹಲವಾರು ರಾಜ್ಯಗಳ ವೈದ್ಯರು ಅಲ್ಲಿ ಬಂದು ನೋಡ್ತಾರೆ, ಅದನ್ನೆಲ್ಲ ಸ್ಟಡಿ ಮಾಡ್ತಾರೆ. ಆಮೇಲೆ ಅದಕ್ಕೊಂದು ಹೆಸರಿಡ್ತಾರೆ, ವ್ಯಾನಿಷಿಂಗ್ ಟ್ವಿನ್ ಸಿಂಡ್ರೋಮ್ ಅಂತ. ಇದು ವ್ಯಾನಿಷಿಂಗ್ ಟ್ವಿನ್ ಸಿಂಡ್ರೋಮ್ ಅಂತ ಅಂದ್ರೆ, ಯಾವಾಗ ತಾಯಿಯ ಗರ್ಭದಲ್ಲಿ ಮಕ್ಕಳ ಜನನ ಆಗ್ತಾ ಇರುತ್ತೋ, ಯಾವಾಗ ಅದು ಒಂದು ಝೈಗೋಟಾಗಿ ಫಾರ್ಮ್ ಆಗಿ ಅದೊಂದು ಚಿಕ್ಕ ಶಿಶುವಿನ ರೂಪವನ್ನು ಪಡ್ಕೊಳ್ಳುತ್ತೋ, ಅಂಥ ಒಂದು ರೇರ್ ಕೇಸ್ಗಳಲ್ಲಿ ನಾವು ಅವಳಿ ಜವಳಿ ಮಕ್ಕಳನ್ನು ನೋಡ್ತೀವಿ. ಅಂದ್ರೆ ಎರಡು ಶಿಶುಗಳು ಒಳಗಡೆ ಒಂದೇ ತಾಯಿಯ ಹೊಟ್ಟೆಯಲ್ಲಿ ಎರಡು ಶಿಶುಗಳ ಜನನ ಆಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಕೆಲವೊಂದ್ಸರಿ ಏನಾಗುತ್ತೆ ಅಂದ್ರೆ, ಯಾವುದೋ ಒಂದು ಶಿಶು ತುಂಬಾ ವೀಕ್ ಇರುತ್ತಂತೆ. ಅಂಥ ಯಾವ ಒಂದು ಭ್ರೂಣ ವೀಕ್ ಇರುತ್ತೋ ಆ ಒಂದು ಭ್ರೂಣದ ಎಲ್ಲ ನ್ಯೂಟ್ರಿಯೆಂಟ್ಸು, ವೈಟಮಿನ್ಸು, ಪ್ರೋಟೀನ್ಸ್ ಅಂತ ಏನು ದೇಹದಿಂದ ತಾಯಿಯ ದೇಹದಿಂದ ಮಕ್ಕಳಿಗೆ ಸಪ್ಲೈ ಆಗ್ತಿರುತ್ತೋ ಹೊಟ್ಟೆ ಒಳಗಡೆ ಇದ್ದಾಗ, ಅಂತಹ ಸಂದರ್ಭದಲ್ಲಿ ಆ ಒಂದು ವೀಕ್ ಇರುವಂತಹ ಭ್ರೂಣ ಈ ಎಲ್ಲ ಪ್ರೋಟೀನ್ಸು ವಿಟಮಿನ್ಸ್ನ ಅಬ್ಸಾರ್ಬ್ ಮಾಡೋದ್ರಲ್ಲಿ ಫೇಲ್ ಆದಾಗ ಇನ್ನೊಂದು ಭ್ರೂಣ ಚೆನ್ನಾಗಿ ಬೆಳೀತಾ ಇರುತ್ತಂತೆ. ಇನ್ನೊಂದು ಒಂದು ವೀಕ್ ಇದೆ ಅಂದರೆ ಇನ್ನೊಂದು ಸ್ಟ್ರಾಂಗ್ ಇರುತ್ತಂತೆ. ಆವಾಗ ಆ ಭ್ರೂಣ ಏನು ಬೆಳೀತಾ ಇರುತ್ತಲ್ಲ, ಆ ಭ್ರೂಣ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಎರಡು ಭ್ರೂಣಗಳು ಅಟ್ಯಾಚ್ ಆಗ್ತವಂತೆ. ಅಂದರೆ ಒಂದಕ್ಕೊಂದು ಮಿಕ್ಸಪ್ ಆಗ್ಬಿಡ್ತವೆ. ಆವಾಗ ಒಂದು ಭ್ರೂಣ ಏನು ಬೆಳೀತಿರುತ್ತಲ್ಲ, ಆ ಒಂದು ಶಿಶುವಿನ ಒಳಗಡೆನೆ ಇನ್ನೊಂದು ಶಿಶು ಹೋಗಿ ಸೇರ್ಕೊಂಡ್ಬಿಡುತ್ತೆ. ಸೊ ಆ ಒಂದು ಭ್ರೂಣದ ಅವಸ್ಥೆಯಲ್ಲಿದ್ದಾಗ ತಾಯಿ ಗರ್ಭದಲ್ಲಿ ನಡೆಯುವಂತಹ ಒಂದು ಮ್ಯಾಜಿಕ್ ಇದು. ಸೊ ಇಂಥದ್ದು ರೇರೆಸ್ಟ್ ಆಫ್ ರೇರ್ ಕೇಸ್, ತುಂಬ ರೇರ್ ಕೇಸ್ಗಳಲ್ಲಿ ಇಂಥದ್ದೊಂದು ಆಗುತ್ತಂತೆ. ಸೊ ಒಂದು ವೀಕ್ ಇರುವಂತಹ ಭ್ರೂಣ ಇನ್ನೊಂದು ಸ್ಟ್ರಾಂಗ್ ಇರುವಂತಹ ಭ್ರೂಣದ ಒಂದು ಹೊಟ್ಟೆಯಲ್ಲಿ ಹೋಗಿ ಸೇರಿಕೊಂಡು ಜೊತೆ ಜೊತೆಗೆ ಬೆಳೆಯೋದಕ್ಕೆ ಪ್ರಾರಂಭ ಆಗುತ್ತೆ. ಬಟ್ ಆಚೆ ಬರೋದೇನು ಪ್ರೆಗ್ನೆನ್ಸಿ ಟೈಮಲ್ಲಿ ಹೊರಗೆ ಬರುವಂಥದ್ದು ಒಂದೇ ಶಿಶು. ಅವಳೇನು ಆಪ್ರೇಷನ್ ಮಾಡಿದಾಗ ಆ ಒಂದು ತಾಯಿಯ ಗರ್ಭದಿಂದ ಹೊರಗಡೆ ಬರೋದು ಒಂದೇ ಶಿಶು. ಬಟ್ ಆ ಶಿಶುವಿನ ಗರ್ಭದಲ್ಲಿ ಇನ್ನೊಂದು ಶಿಶು ಫಾರ್ಮ್ ಆಗ್ತಾ ಇರುತ್ತೆ. ಸೊ ಈ ವ್ಯಕ್ತಿಯಲ್ಲೂ ಕೂಡ ಅಂಥದ್ದೇ ಒಂದು ಕಂಡೀಷನ್ ಇತ್ತು ಅಂತ ವೈದ್ಯಕೀಯ ಲೋಕ ಹೇಳುತ್ತೆ. ಇಲ್ಲೇನಾಗುತ್ತೆ, ಚಿಕ್ಕ ವಯಸ್ಸಿಂದನೂ ಆ ಒಂದು ಮಗು ಇವನ ಹೊಟ್ಟೆಲೇ ಬೆಳೀತಾ ಇದೆ, ಆ ಒಂದು ಭ್ರೂಣ ಇವನ ಹೊಟ್ಟೆಲೇ ಬೆಳೀತಾ ಇದೆ. ಬಟ್ ಪ್ರಾರಂಭದ ಹಂತದಲ್ಲಿ ಇವನಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಿಲ್ಲ. ಯಾವಾಗ ಇವನು ಪ್ರೌಢಾವಸ್ಥೆಗೆ ಬಂದು ಒಂದು 36-37 ವರ್ಷಕ್ಕೆ ಬರ್ತಾನಲ್ಲ, ಆವಾಗ ಇವನಿಗೆ ತುಂಬ ಹೊಟ್ಟೆ, ಭ್ರೂಣನೂ ಕೂಡ ತುಂಬ ದೊಡ್ಡದಾಗಿ ಬೆಳೆದಿರುತ್ತಂತೆ ಹೊಟ್ಟೆಯಲ್ಲಿ. ಸೊ ಹಾಗಾಗಿ ಇವನ ಹೊಟ್ಟೆ ಕೂಡ ತುಂಬ ಊದ್ಕೊಂಡಿರುತ್ತೆ. ಇವನಿಗೆ ನಿಲ್ಲೋದಿಕ್ಕಾಗ್ತಿಲ್ಲ, ಕೂರೋದಿಕ್ಕಾಗ್ತಿಲ್ಲ, ಉಸಿರಾಟ ಆಗ್ತಾ ಇಲ್ಲ, ಹೊಟ್ಟೆ ಹಸಿತಾ ಇದೆ, ಬಟ್ ಹೊಟ್ಟೆಗೆ ಆಹಾರ ಹೋಗ್ತಾ ಇಲ್ಲ. Because ಹೊಟ್ಟೆಯಲ್ಲಿರುವಂತಹ ಭ್ರೂಣ ತುಂಬ ದೊಡ್ಡದಾಗಿ ಬೆಳೆದಿದೆ. ಹಾಗಾಗಿ ಇವನಿಗೆ ಬೇರೆ ಏನು ಸ್ಪೇಸ್ ಹೊಟ್ಟೆಲಿ ಸಿಗ್ತಾ ಇಲ್ಲ. ಸೊ ಈ ಥರದ ಒಂದು ಮೆಡಿಕಲ್ ಕಂಡೀಷನ್ ನಮ್ಮದೇ ಭಾರತದಲ್ಲಿ 1963ರಲ್ಲಿ ನಡೆದಿತ್ತು. ಆ ಒಂದು ವಿಸ್ಮಯದ ಸಂಗತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋ. Thank you.